ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ S-Series Kannada ವಾಹಿನಿಗೆ ಸ್ವಾಗತ ಸುಸ್ವಾಗತ. ಬಿಗ್ ಬಾಸ್ ಮನೆಯಿಂದ Chaithra Kundapura out. Bigg Boss finale ಕೆಲವೇ ವಾರ ಬಾಕಿ ಇದೆ. ಈ ವಾರ ಭವ್ಯ ಗೌಡ, ಚೈತ್ರಾ ಕುಂದಾಪುರ್, ಧನರಾಜ್ ಆಚಾರ್, ಮೋಕ್ಷಿತಾ ಪೈ ಹಾಗೂ ತ್ರಿವಿಕ್ರಮ್ ಒಟ್ಟು 5 ಜನ ನಾಮಿನೇಟ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಚೈತ್ರಾ ಕುಂದಾಪುರ ಅವರು ಸಾಕಷ್ಟು ಏಳು ಬೀಳುಗಳನ್ನು ಕಂಡಿದ್ದಾರೆ. ಸುದೀಪ್ ಅವರಿಂದ ಸಾಕಷ್ಟು ಕಲಿತಿದ್ದಾರೆ. ಎಷ್ಟು ಬಾರಿ ಬೇಷ್ ಎನಿಸಿಕೊಂಡಿದ್ದಾರೆ. ತಾಳ್ಮೆಯ ಕಟ್ಟೆ ಒಡೆದು ಚೈತ್ರಾ ಕುಂದಾಪುರ ವಿರುದ್ಧ ಸುದೀಪ್ ಅವರು ಕೂಗಾಡಿದ ಉದಾಹರಣೆಯೂ ಸಾಕಷ್ಟಿದೆ. ಈಗ ಚೈತ್ರಾ ಕುಂದಾಪುರ ಅವರು ಕಂಡ ಕನಸು ನುಚ್ಚು ನೂರಾಗಿದೆ. ಹೌದು, ಚೈತ್ರಾ ಕುಂದಾಪುರ ಬಿಗ್ ಬಾಸ್ ಮನೆಯಿಂದ ಈ ವಾರ ಎಲಿಮಿನೇಟ್ ಆಗಲಿದ್ದಾರೆ ಎಂಬ ಮಾಹಿತಿ ಲಭಿಸಿದೆ. ಬಿಗ್ ಬಾಸ್ ಈ ವಾರದ ಸರಣಿ ಟಾಸ್ಕ್ಗಳಲ್ಲಿ ಹಾವು ಏಣಿ ಆಟ ನಡೆದಿತ್ತು. ಅಂತಿಮವಾಗಿ ಎಲಿಮಿನೇಷನ್ ತೂಗುಗತ್ತಿಯಲ್ಲಿ ಭವ್ಯ, ಚೈತ್ರಾ, ಧನರಾಜ್, ಮೋಕ್ಷಿತಾ ಪೈ, ತ್ರಿವಿಕ್ರಮ್ ತಗ್ಲಾಕೊಂಡಿದ್ದರು. ಈ 5 ಸ್ಪರ್ಧಿಗಳಲ್ಲಿ ಈ ವಾರ ಚೈತ್ರಾ ಕುಂದಾಪುರ ಮನೆಯಿಂದ ಆಚೆ ಬರಲಿದ್ದಾರೆ ಎಂಬ ಮಾಹಿತಿ ನ್ಯೂಸ್ಗೆ ಲಭಿಸಿದೆ. ಇದು ಎಷ್ಟರ ಮಟ್ಟಿಗೆ ಸತ್ಯ ಆಗಲಿದೆ ಎಂದು ಕಾದು ನೋಡಬೇಕಾಗಿದೆ. ಅದು ಇರೋಕ್ಕಿಂತ ಮುಂಚೆಯೇ ಹನುಮಂತನಿಗೆ ಫೈನಲ್ನ ಟಿಕೆಟ್ ಕಾರ್ಡೊಂದು ಲಭಿಸಿದೆ. ಚೈತ್ರಾ ಕುಂದಾಪುರ ಆಚೆ ಬರುತ್ತಾರೋ ಅಲ್ಲೇ ಇರುತ್ತಾರೋ ಎಂದು ಕಾದು ನೋಡೋಣ. ವೀಕ್ಷಿಸುತ್ತೀರಿ S-Series ವಾಹಿನಿ.